ಅಖಿಲ ಕರ್ನಾಟಕ ಬೋವಿ ಸಮಾಜ ವಿವಿಧೋದ್ದೇಶ ಕಲ್ಯಾಣ ಸಂಘದಿಂದ ನಾವೊಂದು ನವಲಗುಂದಿಂದ ಬೆಳಗಾವಿ ಸುವರ್ಣಸೌಧದವರೆಗೆ ಪಾದಯಾತ್ರೆಯನ್ನು ಆರಂಭಿಸಿದ್ದೇವೆ. ಇವತ್ತಿಗೆ 5ನೇ ದಿನ ಮುಗೀತು ಸರ್. 5ನೇ ದಿನ ನಾವಿಲ್ಲಿ ಬೃಹತ್ ಸಮಾವೇಶ ಮಾಡ್ತಾ ಇದ್ದೇವೆ. ನಮ್ಮ ಮುಖ್ಯ ಬೇಡಿಕೆ, ಮೇನೆ ಪಲ್ಲಕ್ಕಿ ಹೊರುವಂಥ ಭೋವಿಗಳು ನಾವು ನಿಜವಾದ ಭೋವಿಗಳು. ಮೈಸೂರು ಮಹಾರಾಜರು ಕೂಡ ನಾವು ಇದೇ ಕಸಬು, ಮೇನೆ ಪಲ್ಲಕ್ಕಿ ಕಸಬು ಮಾಡುವ ಉದ್ದೇಶದಿಂದ ನಮ್ಮನ್ನು ಪರಿಶಿಷ್ಟ ಜಾತಿಗೆ ಸೇರಿಸಿದ್ದಾರೆ. ತದನಂತರ ಏನಾಗಿದೆ ಸರ್, ಸರ್ಕಾರ ಮತ್ತು ಬಂದಂಥ ಸರ್ಕಾರಗಳು ಭೋವಿಯ ಸಮಾನಾಂತರ ಪದಗಳಾಗಿ ವಡ್ಡರ ಜಾತಿಗಳನ್ನು ಸೇರಿಸಿದ್ರಿಂದ ನಮಗೆ ತೊಂದರೆ ಆಗ್ತಾಯಿದೆ. ಅವರಿಗೆ ವಡ್ಡರ ಜಾತಿಯವರು ಕೊಡಬೇಡ ಅಂತ ನಮ್ಮದೇನಿಲ್ಲ, ಸಂವಿಧಾನಬದ್ಧವಾಗಿ ಹಕ್ಕು ಬರೋದು ನಮ್ಮದನ್ನು ಭೋವಿದು ಭೋವಿಗಳಿಗೆ ಕೊಡ್ರಿ, ವಡ್ರದ್ದು ವಡ್ರಿಗೆ ಕೊಡ್ರಿ ಅಂತ ನಮ್ದು ಇಷ್ಟ ರಿಕ್ವೆಸ್ಟ್ ಸರ್ಕಾರಕ್ಕೆ. ಈ ಭೋವಿ ನಿಜವಾದ ಭೋವಿಗಳು ಯಾರು ಅನ್ನುವುದರ ಬಗ್ಗೆ 2016ರಲ್ಲಿ ಇದೇ ಸಿದ್ದರಾಮಯ್ಯನವರ ಸರ್ಕಾರದ ಅವಧಿಯಲ್ಲಿ ಒಂದು ವಿಶೇಷ ಸದನ ಸಮಿತಿ ರಚನೆ ಆಯಿತು ಸರ್ ವಿಧಾನ ಪರಿಷತ್ನಲ್ಲಿ. PS ಉಗ್ರಪ್ಪನವರ ನೇತೃತ್ವದಲ್ಲಿ ಈ ವಿಶೇಷ ಸದನ ಸಮಿತಿ ಇಡೀ ಭೋವಿ ಸಮಾಜ ಕರ್ನಾಟಕದಲ್ಲಿ ಅನುಭವಿಸುತ್ತಿರುವ ಒಂದು ನೋವನ್ನು ಆ ವರದಿಯಲ್ಲಿ ಪರಿಗಣಿಸಿದೆ ಸರ್. ಪರಿಗಣಿಸಿ ಸರ್ಕಾರಕ್ಕೂ ಕೊಟ್ಟಿದೆ ಅದನ್ನು ವರದಿನ. ಉಗ್ರಪ್ಪನ ವರದಿಯಲ್ಲಿ ಇದ್ದಂಥ ಅಂಶಗಳು ಏನಿದೆ, ಭೋವಿಗಳೇ ಬೇರೆ ವಡ್ಡರೇ ಬೇರೆ ಅನ್ನೋದನ್ನು ಸ್ಪಷ್ಟವಾಗಿ ಅದರಲ್ಲಿ ಹೇಳಿದ್ದಾರೆ. ಅವ್ರ ಜಾತಿಗೂ ಭೋವಿಗೂ ವಡ್ಡರಿಗೂ ಯಾವುದೇ ಸಾಮ್ಯತೆ ಕಂಡು ಬರುವುದಿಲ್ಲ. ಆಚಾರ ವಿಚಾರಗಳು ಕೂಡ ಎಲ್ಲ ಬಹುಶಃ ವ್ಯತ್ಯಾಸ ಇದೆ. ಹೀಗಾಗಿ ಭೋವಿಗಳಿಗೆ ಭೋವಿ ಅಂತ ಕೊಡ್ರಿ, ವಡ್ರಿಗೆ ವಡ್ರಿ ಅಂತ ಕೊಡ್ರಿ ಅಂಥೇಳಿ ಉಗ್ರಪ್ಪನ ವರದಿಯಲ್ಲಿ ಸಾರಿ ಸಾರಿ ಹೇಳಿದ್ದಾರೆ. ಅದಕ್ಕೆ ದಯವಿಟ್ಟು ಈ ಒಂದು ಉಗ್ರಪ್ಪನವರ ವರದಿಯನ್ನು ಜಾರಿ ಮಾಡುವ ಮೂಲಕ ಮೇನೆ ಪಲ್ಲಕ್ಕಿ ಹೊರುವ ಭೋವಿಗಳಿಗೆ, ನಿಜವಾದ ನೈಜ ಭೋವಿಗಳಿಗೆ ಭೋವಿ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಕೊಡಬೇಕು ಮತ್ತು ಭೋವಿ ಅಭಿವೃದ್ಧಿ ನಿಗಮನ ನಮಗೆ ಭೋವಿ ಜನಾಂಗಕ್ಕೆ ವಹಿಸಿಕೊಡಬೇಕು. ಇನ್ನೂ ಇತರೆ ಹಲವಾರು ಬೇಡಿಕೆಗಳದಾವ ಸರ, ನಾವು ಸರ್ಕಾರದ ಮಟ್ಟದಲ್ಲಿ ಇಡ್ತೇವೆ. ಹುಚ್ಚಪ್ಪ ಭೋವಿ ಸರ, ರಾಜ್ಯ ಕಾರ್ಯಾಧ್ಯಕ್ಷ.
ನನ್ನ ಹೆಸರು ವಿಠ್ಠಲ್ ಸಿದ್ದಪ್ಪ ಬೋವಿ. ನಾನು ಜಿಲ್ಲಾ ಬೋವಿ ಸಮಾಜದ ಅಧ್ಯಕ್ಷರು. ನಾವು ಸುಮಾರು 5 ದಿನಗಳ ಕಾಲ ನವಲಗುಂದದಿಂದ ಕಿತ್ತೂರು ಮಾರ್ಗವಾಗಿ ಈ ಸುವರ್ಣಸೌಧಕ್ಕೆ 125 ಕಿಲೋಮೀಟರ್ ಒಳಗೆ ಪಾದಯಾತ್ರೆ ಮಾಡಿದ್ದೀವಿ. ಯಾಕಂತಂದರೆ ನಮ್ಮ ಬೋವಿ ಸಮಾಜಕ್ಕೆ ಪರಿಶಿಷ್ಟ ಜಾತಿ ಮತ್ತು ಸಿಂಧುತ್ವಕ್ಕೆ ಆಗತಕ್ಕಂಥ ತೊಂದರೆಯನ್ನು ನಿವಾರಿಸಲಿಕ್ಕೆ ನಾವು ಸರ್ಕಾರದ ಮಟ್ಟಕ್ಕೆ ಈ ವಿಷಯವನ್ನು ತಿಳಿಸ್ಬೇಕಂತೇಳಿ ನಮ್ಮ ವಿವಿಧ ಜಿಲ್ಲೆಗಳಿಂದ ಆಗಮಿಸ್ತಕ್ಕಂಥ ಎಲ್ಲ ಬೋವಿ ಸಮಾಜವನ್ನು ಒಗ್ಗೂಡಿಸಿ ಈ ಒಂದು ಹೋರಾಟ ಮುಖಾಂತರ ನಮ್ಮ ಸಮಾಜಕ್ಕೆ ನ್ಯಾಯವನ್ನು ಕೊಡಿಸ್ಬೇಕಂತ ನಮ್ಮ ಹಿರಿಯರು ನಮಗೆ ನೀಡಿದಂಥ ಮಾರ್ಗಸೂಚನೆ ಪ್ರಕಾರ ನಾವು ಜನರನ್ನು ಒಗ್ಗೂಡಿಸಿ ಈ ಹೋರಾಟಕ್ಕೆ ಜನರನ್ನು ತಯಾರು ಮಾಡ್ಕೊಂಡು ಬಂದು ಈ ನಮ್ಮ ಕೂಗನ್ನು ಸರ್ಕಾರ ಮಟ್ಟಕ್ಕೆ ಮುಟ್ಟಿಸಿ ನಮಗೆ ಸಮಾಜಕ್ಕೆ ನ್ಯಾಯವನ್ನು ದೊರಕಿಸಿಕೊಡ್ಬೇಕಂತ ಈ ಹೋರಾಟದ ಒಂದು ಉದ್ದೇಶ ಆಯ್ತು ಸರ್. ನಾವು ನವಲಗುಂದ ಮತ್ತು ನರಗುಂದ, ಧಾರವಾಡ, ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ ಹತ್ತು ಹಲವಾರು ಜಿಲ್ಲೆಗಳಿಂದ ನಮ್ಮ ಜನ ಆಗಮಿಸಿದ್ದಾರೆ ಸರ್. ಅದಕ್ಕೆ ತಮ್ಮೆಲ್ಲರಿಗೂ ಕೂಡ ಒಂದು ಮಾಧ್ಯಮದ ಮುಖಾಂತರ ನಾವು ಸರ್ಕಾರಕ್ಕೆ ಕೂಡ ಮನವಿಯನ್ನು ಕೂಡ ಮಾಡ್ಕೊತೀವಿ. ನಮ್ಮ ಸಮಾಜಕ್ಕೆ ಸಿಗಬೇಕಾದಂಥ ಸವಲತ್ತನ್ನು ಮತ್ತು ನ್ಯಾಯವನ್ನು ಒದಗಿಸಿಕೊಡ್ಬೇಕಂತ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ಕೊತೀವಿ. ನಮ್ಮ ಹೆಸರು ವಿಠಲ್ ಸಿದ್ದಪ್ಪ ಬೋವಿ, ಜಿಲ್ಲಾಧ್ಯಕ್ಷರು, ಧಾರವಾಡ.